ಎಲ್ಲರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಂತ ನಾನು ಭಾವಿಸ್ತಾ, ಶ್ರೀ ಗುರು ಕೊಟ್ಟೂರೇಶ್ವರರು ಜೀವಂತ ಸಮಾಧಿಯಾದ ಇಲ್ಲಿನ ಹಾಗೂ ಇಲ್ಲಿನ ಸುತ್ತಮುತ್ತಲಿನ ಜನ ನಾವು ಕೇಳಿದ ವರವನ್ನು ಕೊಡುವ ಅಥವಾ ನಾವು ಬೇಡಿಕೊಂಡ ಬೇಡಿಕೆಗಳನ್ನು ಈಡೇರಿಸುವ ದೇವರೆಂದು ನಂಬಿರುವ ಶ್ರೀ ಕ್ಷೇತ್ರದ ಕಾರ್ತಿಕೋತ್ಸವದ ಕೆಲವು ಸುಂದರವಾದ ದೃಶ್ಯಗಳನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಎಂಡ್ವರೆಗೂ ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ. ನಮ್ಮ ಕರ್ನಾಟಕದ ಉತ್ತರ ಕರ್ನಾಟಕದ ಭಾಗದಲ್ಲಿ ಅತಿ ಹೆಚ್ಚು ಭಕ್ತರನ್ನು ಹೊಂದಿರುವ ಪ್ರಸಿದ್ಧವಾದ ದೇವಸ್ಥಾನ ಮತ್ತು ಮಠಗಳಲ್ಲಿ Vijaynagara ಜಿಲ್ಲೆ ಕೊಟ್ಟೂರಿನಲ್ಲಿರುವ ಶ್ರೀ ಗುರು ಕೊಟ್ಟೂರೇಶ್ವರ ದೇವಸ್ಥಾನ ಸಹ ಒಂದು. ವರ್ಷಕ್ಕೊಂದ್ಸಲ ಇಲ್ಲಿ ತೇರು ಎಳಿತಾರ. ಆ ತೇರು ನೋಡಕ ಲಕ್ಷ ಲಕ್ಷ ಭಕ್ತರ ಸಮೂಹವೇ ಹರಿದು ಬಂದಿರುತ್ತೆ. ಅದೇ ರೀತಿ ಇಲ್ಲಿನ ಕಾರ್ತಿಕೋತ್ಸವನೂ ಸಹ ಅಷ್ಟೇ ವಿಜೃಂಭಣೆಯಿಂದ ನಡೀತೈತಿ. ಕಾರ್ತಿಕೋತ್ಸವದ ದಿವಸ ಬೆಳ್ಳಿ ರಥ ನೋಡಕ ರಾತ್ರಿ ಮೈ ಕೊರೆಯತಕ್ಕಂಥ ಚಳಿ ಇದ್ರ ಸತಿಗ ಆ ಚಳಿ ಲೆಕ್ಕಿಸ್ದಂಗ ಇಲ್ಲಿ ಸಾವಿರಾರು ಭಕ್ತರು ಬಂದಿರ್ತಾರ.
ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು.
ನಾನು ಇನ್ನೇನ್ ತಪ್ಸ್ಕೊಂಡ ಅಂತೇಳಿ ವೈಬ್ರೇಷನ್ ಮಾಡಿ ಇಟ್ಕೊಂಡೆ. ಹೆಂಗಾರ ಫೋನ್ ಮಾಡ್ತಾರಲ್ಲ, ನೀ ಎಲ್ಲಿ ಅಲ್ಲೇ ತಿರುಗಿದ್ದೆ. ಆಮೇಲೆ ಸಮಾಧಾನ ಬಿಟ್ಟಲ್ಲ ನಮ್ಮ ಅಣ್ಣ.
ಒಂದ್ ನಿಮಿಷ ಬನ್ನಿ ಇಲ್ಲಿ ಕೆ ಎಸ್ ಆರ್ ಪಿ ನಾಲ್ಕು ಜನ ಬನ್ನಿ ಇಲ್ಲಿ.
ನಿಮ್ಮಲ್ಲಿ ನನ್ನ ಸಣ್ಣ ಮನವಿ ಏನಂದರೆ, ನನ್ನ ಚಾನಲ್ ನೀವು ಇನ್ನೂ ಮೊದಲು ನೋಡ್ತಾ ಇದ್ದಾರೆ ಅಂದರೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗೋದ್ರ ಮೊದಲಿಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನಗೆ ಬೇರೆ ಬೇರೆ ವಿಡಿಯೋ ಹಾಕ್ಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಂದುವರ್.
ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಬೇರೆಯವ್ರಿಗೆ ಕಳಿಸಿ, ಒಂದು ಲೈಕ್ ಕೊಡಿ. ಮತ್ತು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಜಾಗ ಹೊಸ ವಿಷಯದ ಜೊತೆ ನಾನು ನಿಮ್ಗೆ ಸಿಗ್ತೀನಿ. ನಮಸ್ಕಾರ.